ಕಾಪಿರೈಟ್ ಕ್ಲೈಮನ್ನು remove ಹೆಂಗೆ ಮಾಡೋದು ಅನ್ನೋದನ್ನು ನಾನೇನು ಮಾಡ್ತಪ್ಪ ಅಂತ, ನಮ್ಮ YT studio ಇರ್ತೈತಿ ನೋಡ್ರಿ, ನಿಮಗೆಲ್ಲ ಗೊತ್ತಿರ್ತೈತಿ. ಅದನ್ನು ನಾವು ರಿವ್ಯೂ ಇಶ್ಯೂಸ್ ಅಂತ ಬರ್ತೈತಿ ನೋಡ್ರಿ, ಅದ್ರ ಮ್ಯಾಗ ನಾವು ಏನು ಮಾಡೋದು, ಈ ಸಾಂಗ್ copyright claim ಆಗೈತಿ ಅದ್ರ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಅಕ್ಷಯ್ ಫ್ರಮ್ Matter in Kannada. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ತಿಳಿಸ್ಕೊಡ್ತೀನಿ ಅನ್ನೋಕ್ಕಿಂತ ಮೊದಲ ನಾನು ನಿಮ್ಗೆ ಏನು ಹೇಳ್ತಪ್ಪ ಅಂತಂದ್ರೆ, ಈಗ ಬರುವಂಥ ವಿಡಿಯೋ ಕ್ವಾಲಿಟಿ ಹೆಂಗೈತೆ ಅನ್ನೋದು ನೀವು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಪ್ಪ ಅಂತಂದ್ರೆ ನನ್ನ ಹಳೆ ಮೊಬೈಲ್ದಾಗಿರುವಂಥ ಕ್ಯಾಮ್ರಾದಿಂದ ನಾನು ಏನು ಮಾಡತ್ತಪ್ಪ ಅಂತಂದ್ರೆ ಇವತ್ತು ರೆಕಾರ್ಡನ್ನು ಮಾಡತ್ತೀನಿ ಮತ್ತು ಹಳೆ ಮೈಕನ್ನು, ಬೋಯಾ ಮೈಕನ್ನು ಯೂಸ್ ಮಾಡತ್ತೀನಿ. ನಿಮಗೆ ಮತ್ತು ವಾಯ್ಸು ಮತ್ತು ಕ್ಯಾಮ್ರಾ ನೀವು ಬ್ಯಾಕ್ಗ್ರೌಂಡ ನಿಮ್ಗೆ ಹೆಂಗೆ ಅನ್ಸೈತೆ ಅನ್ನೋದನ್ನು ನೀವೇನು ಮಾಡಿ ಕಾಮೆಂಟ್ ಮೂಲಕ ತಿಳಿಸಿ. ಇವತ್ತು ನಾನು ನಿಮ್ಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂತಂದ್ರೆ ಕಾಪಿರೈಟ್ ಕ್ಲೈಮನ್ನು remove ಹೆಂಗೆ ಮಾಡೋದು ಅನ್ನೋದನ್ನು ನಾನು ಏನು ಮಾಡ್ತೀನಪ್ಪ ಅಂದ್ರೆ ತಿಳಿಸ್ಕೊಡ್ತೀನಂತ. ಹೆಂಗಪ್ಪ ಅಂತಂದ್ರೆ YT ಸ್ಟುಡಿಯೋದಾಗ ನಾವು ಏನು ಮಾಡ್ಬೋದು ಅಂತಂದ್ರೆ ಕಾಪಿರೈಟ್ ಕ್ಲೈಮನ್ನು ನಾವು ರಿಮೂವನ್ನು ಮಾಡ್ಬೋದು. ನಾನೇನು ಮಾಡ್ತಪ್ಪ ಅಂದ್ರೆ ಇವತ್ತಿನ ವಿಡಿಯೋದಾಗ ನಾನು ಪೂರ್ತಿ ಡೀಟೇಲಾಗಿ ನಿಮ್ಗೆ ತಿಳಿಸ್ಕೊಡ್ತೀನಂತ. ನೀವೇನು ಮಾಡಬೇಕು, ಕೊನೆವರೆಗೂ ಈ ವಿಡಿಯೋನ ನೋಡಬೇಕು ತಪ್ಪದೆ, ಅಂದ್ರೆ ನಿಮಗೆಲ್ಲ ಡೀಟೇಲಾಗಿ ಗೊತ್ತಾಗ್ತೈತಿ. ಅದಕ್ಕಿಂತ ಮುಂಚೆ ನೀವು ಏನು ಮಾಡಬೇಕು ಅಂತಂದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ, ಆಲ್ ಅನ್ನೋದೊಂದು ಆಪ್ಷನ್ ಬರ್ತೈತಿ ನೋಡ್ರಿ, ಅದನ್ನ ಮಿಸ್ ಮಾಡಬೇಡಿ. ಯಾಕಪ್ಪ ಅಂತಂದ್ರೆ ನಾ ಡೈಲಿ ವಿಡಿಯೋ ಮಾಡ್ತಿರ್ತೀನಿ ನೋಡ್ರಿ, ಅವೆಲ್ಲ ನಿಮಗೆ ನೋಟಿಫಿಕೇಶನ್ ಟಕ್ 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 ಅಂತೇಳಿ ಬಂದ್ಬಿಡ್ತಾವೆ. ಅದಕ್ಕೋಸ್ಕರ ನೀವೇನು ಮಾಡ್ಬೇಕಾಗ್ತೈತಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಲೈಕ್ ಕೊಟ್ಟು ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ನಿಮ್ಗೆ ಲೈವ್ ಪ್ರೂಫ್ ಆಗಿ ತೋರಿಸ್ನಂತ ಇವತ್ತು ಬನ್ನಿ ಸ್ನೇಹಿತರೆ. ಈಗ ಡೈಲಿ ವಿಡಿಯೋ ಮಾಡುವಂಥ ಇದು ಮೊಬೈಲು, ಬಟ್ ಇವತ್ತು ಹಳೆ ಮೊಬೈಲ್ದಾಗ ವಿಡಿಯೋ ಮಾಡತ್ತೀನಿ ನಾನು ನಿಮಗೆ copyright claim ಬಗ್ಗೆ ತಿಳಿಸೋ ಸಲುವಾಗಿ ಈ ಮೊಬೈಲ್ದಾಗ ತೋರಿಸ್ತೀನಿ ನಾನು. ನಾವು ಏನು ಮಾಡಬೇಕು ಅಂತಂದ್ರೆ ಫಸ್ಟಿಗೆ ನಮ್ಮ YT studio ಇರ್ತೈತಿ ನೋಡ್ರಿ, ನಿಮಗೆಲ್ಲ ಗೊತ್ತಿರ್ತೈತಿ. ಅದನ್ನು ನಾವು ಏನು ಮಾಡ್ಕೋಬೇಕು ಅಂತಂದ್ರೆ ಆನನ್ನು ಮಾಡ್ಕೋಬೇಕು. ನಾನಿವಾಗ ತೋರಿಸ್ತೀನಿ ನೋಡ್ರಿ, ಆನ್ ಮಾಡ್ಕೋತೀನಿ. ಆನ್ ಮಾಡ್ಕೊಂಡ ನಂತರ ನಾವಿಲ್ಲಿ ಏನು ಮಾಡಬೇಕು ಅಂತಂದ್ರೆ ಕಂಟೆಂಟ್ ಅಂತ ಒಂದು ಆಪ್ಷನ್ ಐತಿ ನೋಡ್ರಿ, ಆ ಲೋಗೋ ಐತಿ ನೋಡ್ರಿ, ಅದ್ರ ಮ್ಯಾಗ ನಾವು ಏನು ಮಾಡೋಣ ಅಂತ ಕ್ಲಿಕ್ ಮಾಡ್ಬೇಕಾಗ್ತೈತಿ. ಇಲ್ಲಿ ನಾವು ಕ್ಲಿಕ್ ಮಾಡಿದ್ವಿ ಅಂತಂದ್ರೆ ಈ ರೀತಿಯಾಗಿ ನಮ್ಮ ವಿಡಿಯೋಸ್ಗಳು ಬರ್ತಾವೆ. ನೀವು ನೋಡತ್ತೀರಿ ನೋಡ್ರಿ, ಈ ಥರ ವಿಡಿಯೋಸ್ಗಳು ಬಂದಾಗ ನಾವು ಏನು ಮಾಡಬೇಕು ಅಂತಂದ್ರೆ ಸ್ವೈಪ್ ಮಾಡ್ತಾ ಬನ್ನಿ. ಯಾಕೆ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ನನ್ನೊಂದು ವಿಡಿಯೋಕ್ಕೆ ಏನೈತಪ್ಪ ಅಂತಂದ್ರೆ copyright claim ಐತಿ, ಅದನ್ನು ನಾನು ನಿಮಗೆ ಏನು ಮಾಡ್ತೀನಪ್ಪ ಅಂದ್ರೆ ರಿಮೂವ್ ಮಾಡಿ ನಾನು ಸಹಿತ ತೋರಿಸ್ತೀನಂತ. ನೀವಿಲ್ಲಿ ನೋಡ್ಬೋದು, ಡಾಲರ್ ಚಿಹ್ನೆ ಮ್ಯಾಗ ಏನೈತಪ್ಪ ಅಂತಂದ್ರೆ ಒಂದು ರೆಡ್ ಕಲರ್ ಐತಿ, ಅದ್ರ ಮ್ಯಾಗ ಒಂದು ಒಂದು ಮಾರ್ಕ್ ಐತಿ. ಈಗ ನಾ ಏನು ಮಾಡ್ತಪ್ಪ ಅಂದ್ರೆ ಅದ್ರ ಮ್ಯಾಗ ನೋಡ್ರಿ ಕಾಪಿರೈಟ್ ಅಂತೇಳಿ ಏನು ಬಂದೈತಪ್ಪ ಅಂತಂದ್ರೆ ಒಂದು ಆಪ್ಷನ್ ಬಂದೈತಿ. ನಾನು ಅದು ಏನಪ್ಪ ಅಂದ್ರೆ ಮ್ಯೂಸಿಕನ್ನು ಹಾಕಿದ್ದೆ, ಬಟ್ ಅದು ಏನಾಗೈತಪ್ಪ ಅಂತಂದ್ರೆ ಕಾಪಿರೈಟ್ ಬಂದೈತಿ. ಅದ್ರ ಸಂಬಂಧ ನಾ ಏನು ಮಾಡ್ತಪ್ಪ ಅಂದ್ರೆ ಅದನ್ನು ರಿಮೂವನ್ನು ನಿಮ್ಮ ಮುಂದೆ ಲೈವ್ ಆಗಿ ಮಾಡ್ತೀನಂತ. ನಿಮಗೂ ಕೂಡ ಇದೇ ರೀತಿಯಾಗಿ copyright claim ಬಂದೈತಪ್ಪ ಅಂತಂದ್ರೆ ನೀವೇನು ಮಾಡ್ಬೇಕಾಗ್ತೈತಿ, ಇದೇ ರೀತಿಯಾಗಿ ನೀವು ಮಾಡಿದ್ರೆ ಅಂದ್ರೆ ರಿಮೂವ್ ಆಗ್ತೈತಿ. ನೋಡಿರಿ, ಕಾಪಿರೈಟ್ ಬಂತಪ್ಪ ಅಂತಂದ್ರೆ ನಮಗೆ ಬರುವಂಥ ಹಣ ಅದು ನಮಗೆ ಬರುವುದಿಲ್ಲ. ಯಾಕಪ್ಪ ಅಂತಂದ್ರೆ ನೀವು ನೋಡ್ಬೋದು, ಇಲ್ಲಿ ಮೇಲಿನ ವಿಡಿಯೋ ನೋಡ್ರಿ, ಆ ಡಾಲರ್ ಚಿಹ್ನೆ ಹೆಂಗೈತಪ್ಪ ಅಂತಂದ್ರೆ ಗ್ರೀನ್ ಐತಿ. ಗ್ರೀನ್ ಅಂತಂದ್ರೆ ಬರ್ತೈತೆ ಅಂತ ಅರ್ಥ. ಈ ರೆಡ್ ಬಂತಪ್ಪ ಅಂತಂದ್ರೆ ಬರಂಗಿಲ್ಲ ಅಂತ ಅರ್ಥ ಆಗ್ತೈತಿ. ಈಗ ಏನು ಮಾಡೋಣ ಅಂತ ನಾವು ಅದ್ರ ಮ್ಯಾಗ ಕ್ಲಿಕ್ಕನ್ನು ಮಾಡ್ತೀನಿ ನಾನು. ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ನಪ್ಪ ಅಂತಂದ್ರೆ ಈ ರೀತಿಯಾಗಿ ವಿಡಿಯೋ ಡೀಟೇಲ್ಸ್ ಬರ್ತದೆ. ವಿಡಿಯೋ ಡೀಟೇಲ್ಸ್ ಬರೋಣ ನಾವಿಲ್ಲಿ ಏನು ಮಾಡಬೇಕು ಅಂತಂದ್ರೆ ಇಲ್ಲಿ ಕಾಪಿರೈಟ್ ಅಂತ ಐತಿ ನೋಡ್ರಿ, ಅದ್ರ ಮ್ಯಾಗ ನಾನು ಏನು ಮಾಡ್ತಪ್ಪ ಅಂದ್ರೆ ಈಗ ಕ್ಲಿಕ್ಕನ್ನು ಮಾಡ್ತೀನಿ. ಕ್ಲಿಕ್ ಮಾಡಿಂದ ಇಲ್ಲಿ ಏನು ಬರ್ತೈತಿ ಅಂತಂದ್ರೆ ರಿವ್ಯೂ ಇಶ್ಯೂಸ್ ಅಂತ ಬರ್ತೈತಿ ನೋಡ್ರಿ. ಅದ್ರ ಮ್ಯಾಗ ನಾವು ಏನು ಮಾಡೋಣ ಅಂತ ಈಗ ಕ್ಲಿಕ್ಕನ್ನು ಮಾಡೋಣ ಅಂತ. ಇದ್ರ ಮ್ಯಾಗ ಕ್ಲಿಕ್ ಮಾಡಿಂದ ನೀವು ನೋಡ್ಬೋದು ಆ copyright claim ಎಲ್ಲಿಂದ ಎಲ್ಲಿವರೆಗೆ ಐತೆ ಅನ್ನೋದು ಅದು ಮಾರ್ಕ್ ಮಾಡಿ ತೋರ್ಸಾಕ್ತೈತಿ, ನಿಮಗೆ ಕಾಣ್ತೈತೆ ಅನ್ಕೋತೀನಿ. ಇಷ್ಟು ನನ್ನ ವಿಡಿಯೋದಾಗ ಈ ಸಾಂಗ್ copyright claim ಆಗೈತಿ. ಅದ್ರ ಸಂಬಂಧ ನಾವು ಏನು ಮಾಡಬೇಕು ಅಂತಂದ್ರೆ ಈಗ copyright claim ಇದ್ದಿದ್ದನ್ನು ನಾವು ಏನು ಮಾಡ್ಬೋದು, ರಿಮೂವ್ ಮಾಡ್ಬೋದು. ಈ ಸದ್ದ ನಾನು ನಿಮ್ಗೆ ಏನು ಮಾಡಬೇಕು ಅನ್ನೋದನ್ನು ಈ ಸದ್ದು ಹೇಳ್ತೀನಂತ, ನೀವು ಕರೆಕ್ಟಾಗಿ ವಿಡಿಯೋ ನೋಡ್ಕೋತಾ ಬರ್ರಿ, ಅಂದ್ರೆ ನಿಮಗೆಲ್ಲ ಗೊತ್ತಾಗ್ತೈತಿ. ಇಲ್ಲಿ ನೋಡ್ರಿ, ಆಡಿಯೋ ಅಂತ ಐತಿ, ಸಂಕಷ್ಟ ಚತುರ್ಥಿ ಮಹಾತ್ಮ ಅಂತ ಐತಿ. ಈ ಸಾಂಗನ್ನು ನಾನು ಏನು ಮಾಡಿದ್ನಪ್ಪ ಅಂದ್ರೆ ಮ್ಯೂಸಿಕ್ ಇತ್ತು, ಜಸ್ಟ್ ಕಾಪಿರೈಟ್ ಬರಲ್ಲ ಅಂದ್ಕೊಂಡು ನಾನೇನು ಮಾಡಿದೆ ಹಾಕಿದ್ದೆ. ಬಟ್ ಏನಾಗೈತಪ್ಪ ಅಂದ್ರೆ ಅದು copyright claim ಬಂದೈತಿ. ಈಗೆಲ್ಲ ಭಾಳ ದಿನಗಳ ಹಿಂದೆನೇ ಹಾಕಿದ್ದೆ ನಾನು, ಅದಕ್ಕೋಸ್ಕರ ಅದು ಕಾಪಿರೈಟ್ ಬಂದೈತಿ. ಈಗ ನಾವು ಏನು ಮಾಡೋಣ ಅಂತಂದ್ರೆ ಇಲ್ಲಿ ಕೆಳಗಡೆನೂ ಕೊಟ್ಟರು ನೋಡಿ, ವಿಡಿಯೋ ಕ್ಯಾನಾಟ್ ಮಾನಿಟೈಸ್ ಅಂತೇಳಿ ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಇದರಿಂದ ಹಣ ನಮಗೆ ಬರೋದಿಲ್ಲ. ಈಗ ಏನು ಮಾಡ್ಬೇಕು ಅಂತಂದ್ರೆ ನಾವು ಕಾಪಿರೈಟ್ ಇದ್ದಿದ್ದನ್ನು ನಾವು ರಿಮೂವ್ ಮಾಡಬೇಕು. ಹೆಂಗೆ ಮಾಡಬೇಕು? ಜಸ್ಟ್ ಅದ್ರ ಮ್ಯಾಗ ಕ್ಲಿಕ್ ಮಾಡೋಣ ಅಂತ. ಕ್ಲಿಕ್ ಮಾಡಿಂದ ನಿಮಗೆ ಆಡಿಯೋ ಡೀಟೇಲ್ಸ್ ಎಲ್ಲ ಬರ್ತೈತಿ. ನಿಮ್ಗೆ ಆಗಲೂ ಹೇಳಿನಿ ಆಡಿಯೋ ಯಾವುದು ಅಂತ. ಈಗ ನಾವು ಏನು ಮಾಡೋದು ಅಂತಂದ್ರೆ action that you can take ಅಂತ ಐತಿ. ನಾವು ಯಾವ ಥರ ಆ್ಯಕ್ಷನ್ ತೊಗೋಬೇಕು ಅನ್ನೋದು ಇಲ್ಲಿ ಕೆಳಗಡೆ ಐತಿ. ಮೂರು ಥರ ಆ್ಯಕ್ಷನ್ಗಳನ್ನು ನಾವು ತೊಗೊಳಕ್ಕೆ ಬರ್ತೈತಿ. ಮೊದಲನೇದಾಗಿ ಏನಪ್ಪ ಅಂತಂದ್ರೆ ಮ್ಯೂಟ್ ಸೆಗ್ಮೆಂಟ್ ಅಂತ ಐತಿ. ಅಂದ್ರೆ ನಾವು ಆ ಕಾಪಿರೈಟ್ ಬಂದಂಥ ಸಾಂಗನ್ನು ನಾವು ಏನು ಮಾಡೋದು ಅಂತ ಮ್ಯೂಟನ್ನು ಮಾಡೋದು, ಅಂದ್ರೆ ಗಪ್ ಮಾಡಿಬಿಡೋದು, ಒಟ್ಟು ಏನು ಬರೋಂಗಿಲ್ಲ. ನಾ ವಿಡಿಯೋದಾಗ ಇರ್ತೈತಿ, ಬಟ್ ಅದು ಉಳ್ಕೆದೇನು ಬರೋಂಗಿಲ್ಲ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಟ್ರಿಮ್ ಔಟ್ ಸೆಗ್ಮೆಂಟ್ ಅಂತ ಐತಿ. ಇದು ಏನಪ್ಪ ಅಂತಂದ್ರೆ ಅದನ್ನು ನಾವಲ್ಲೇ ಕಟ್ ಮಾಡಿಬಿಡೋದು. ಅಲ್ಲಿನೂ ಏನದಾವ ಎರಡು, ಅವು ತುಂಬ ಇಂಪಾರ್ಟೆಂಟ್ ಆಗ್ತಾವೆ. ಏನಪ್ಪ ಅಂತಂದ್ರೆ ಮ್ಯೂಟು ಸೆಗ್ಮೆಂಟ್ ಮತ್ತು ಟ್ರಿಮ್ ಔಟ್ ಸೆಗ್ಮೆಂಟ್ ಅನ್ನೋದು ಎರಡು ನಮ್ಗೆ ಇಂಪಾರ್ಟೆಂಟ್ ಆಗ್ತಾವೆ. ಇದ್ರಾಗ ನಾವು ಹೆಂಗೆ ಮಾಡೋದು ಅಂತಂದ್ರೆ ನಾವು ಮ್ಯೂಟ್ ಮಾಡಬೇಕು ಅಂತಂದ್ರೆ ಜಸ್ಟ್ ಮ್ಯೂಟ್ ಸೆಗ್ಮೆಂಟ್ ಅಂತ ಹೊಡೆದ್ವಿ ಅಂತಂದ್ರೆ ಇಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ನೀವು ಇಲ್ಲಿ ನೋಡ್ಬೋದು, ಅದು ಎಲ್ಲಿಂದ ಎಲ್ಲಿವರೆಗೆ copyright claim ಐತೆ ಅನ್ನೋದು ನಮ್ಗೆ ಇಲ್ಲಿ ಕಾಣಿಸ್ತೈತಿ. ರಿಮೂವ್ ಹೆಂಗೆ ಮಾಡಬೇಕು ಅಂತಂದ್ರೆ ಇಲ್ಲಿ ನಾವು ಕಂಟಿನ್ಯೂ ಮ್ಯಾಗ ಕ್ಲಿಕ್ ಮಾಡಿದ್ವಿ ಅಂತಂದ್ರೆ ಮ್ಯೂಟ್ ಅಂತೇಳಿ ಬರ್ತೈತಿ ನೋಡ್ರಿ. ಇದನ್ನು ಮ್ಯೂಟ್ ಹೊಡೆದ್ವಿ ಅಂತಂದ್ರೆ ಏನಾಕೈತಪ್ಪ ಅಂತಂದ್ರೆ ಮ್ಯೂಟ್ ಆಗಿಬಿಡ್ತೈತಿ. ನೀವು ನೋಡ್ಬೋದು ಇಲ್ಲಿ ಕೆಳಗಡೆ ವಿಡಿಯೋ ಎಡಿಟಿಂಗ್ ಇನ್ ಪ್ರೊಸೆಸ್ ಇಷ್ಟೆಲ್ಲ ಬರ್ತೈತಿ. ಇಷ್ಟಾದ ನಂತರ ನಾನು ನಿಮಗೆ ಏನು ಮಾಡ್ತಪ್ಪ ಅಂತಂದ್ರೆ ನಂತರ ಅದು copyright claim ಔಟ್ ಆಗಿಂದ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ ನಾನು ನಿಮಗೆ ತಿಳಿಸ್ತೇನಂತ. ನೀವು ನೋಡ್ಬೋದು ಸ್ನೇಹಿತರೆ, ನಾನು ಇಲ್ಲಿ ವಿಡಿಯೋ ಅಗಳೇ ಇತ್ತು ನೋಡ್ರಿ. ಏನಿತ್ತಪ್ಪ ಅಂತಂದ್ರೆ ಒಂದು ಡಾಲರ್ ಮ್ಯಾಗ ಏನಿತ್ತಪ್ಪ ಅಂತಂದ್ರೆ ರೆಡ್ ಮಾರ್ಕ್ ಇತ್ತು, ರೆಡ್ ಮಾರ್ಕ್ ಮ್ಯಾಗ ಒಂದು ಮಾರ್ಕ್ ಇತ್ತು. ಬಟ್ ಈಗ ಏನಾಗೈತಪ್ಪ ಅಂತಂದ್ರೆ ಜಸ್ಟ್ ಡಾಲರ್ ಮ್ಯಾಗ ವೈಟ್ ಐತಿ, ಅದ್ರ ಮ್ಯಾಗ ಒಂದು ಗೆರೆ ಐತಿ. ನಾವೀಗ ಏನು ಮಾಡ್ಕೋಬೇಕು ಅಂತಂದ್ರೆ ಇದು ಮಾನಿಟೈಸೇಷನ್ ಆಫ್ ಆಗಿರ್ತೈತಿ. ಅಂದ್ರೆ ಅದು copyright claim ಹೋಗಿಂದ ನೆಕ್ಸ್ಟ್ ಏನಾಕೈತಪ್ಪ ಅಂತಂದ್ರೆ ಮಾನಿಟೈಸೇಷನ್ ಆಪೇ ಇರ್ತೈತಿ ನಮ್ಮದು. ನಾವೇನು ಮಾಡ್ಕೋಬೇಕು ಅಂತಂದ್ರೆ ಅವಾಗ ಆನ್ ಮಾಡ್ಕೋಬೇಕಾಗ್ತೈತಿ. ನಾವೇನು ಮಾಡ್ಕೋಬೇಕು ಅಂತಂದ್ರೆ ನೆಕ್ಸ್ಟ್ ಅದಾದ ನಂತರ ನಾವು ಮಾನಿಟೈಸೇಷನ್ನ ಇದು ಈ ವಿಡಿಯೋಕ್ಕೆ ಆನ್ ಮಾಡ್ಕೊಂಡ್ರೆ ಮುಗೀತು ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ನಾವು ಕಾಪಿರೈಟ್ ಕ್ಲೈಮನ್ನು ತುಂಬ ಈಸಿಯಾಗಿ ಹೆಂಗೆ ರಿಮೂವ್ ಮಾಡಿದ್ವಿ ಅನ್ನೋದು ನಿಮಗೆಲ್ಲ ಗೊತ್ತಾಯ್ತು ಅನ್ಕೋತೀನಿ, ನಿಮ್ಗೆ ತಿಳಿತು ಅನ್ಕೋತೀನಿ. ನಿಮಗೆ ಹೇಗೆ ಅನ್ನಿಸ್ತು ಈ ವಿಡಿಯೋದ ಬಗ್ಗೆ ನೀವೇನು ಮಾಡಬೇಕು, ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಹಾಗೆ ಮಾಡಾದಿರಪ್ಪ ಅಂತಂದ್ರೆ ಏನು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ, ಆಲ್ ಅನ್ನೋ ಒಂದು ಆಪ್ಷನ್ ಬರ್ತೈತೆ ನೋಡಿರಿ, ಅದನ್ನಂತೂ ಮಿಸ್ ಮಾಡಬೇಡಿ. ಹಾಗೆ ನಿಮ್ಮ ಸ್ನೇಹಿತರುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಂತ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.